ಮಿತ್ರರೇ ನಮಸ್ಕಾರ. ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು ನಿಮಗೆ ಹಾಗೂ ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ. ಇವತ್ತು ವಿಶೇಷವಾದ ದಿನ ಇರೋದ್ರಿಂದ ಯಾರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳುಗಳಿದ್ದಾರೆ ಅವರೆಲ್ಲರೂ ಕೂಡ ವೇಷಭೂಷಣವನ್ನು ಹಾಕಿ ರಾಧೆ ಪಾತ್ರದಲ್ಲಿ, ಕೃಷ್ಣನ ಪಾತ್ರದಲ್ಲಿ, ರುಕ್ಮಿಣಿಯ ಪಾತ್ರದಲ್ಲಿ, ಹಾಗೆ ಯಶೋಧ ಪಾತ್ರದಲ್ಲಿ ಎಲ್ಲ ರೆಡಿ ಮಾಡಿ ಮಕ್ಕಳು ಕಳಿಸಿರೋಂಥದ್ದು. ಹಾಗೆ ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ರಾಧೆ ಪಾತ್ರದಲ್ಲಿ, ಮಗನಿಗೆ ಕೃಷ್ಣನ ಪಾತ್ರದಲ್ಲಿ ಅವರ ತಾಯಿ ರೆಡಿ ಮಾಡಿದ್ದಾರೆ. ನೋಡಿ ಹೇಗೆ ಕಾಣ್ತಾಯಿದೆ ಅಂತ. ಹಾಗೆ ನೋಡಿ, ಸಾಕಷ್ಟು ಶಾಲೆಗೆ ಮಕ್ಕಳುಗಳು ಬಂದಿರೋಂಥವ್ರು ಅವರ ಮನೆಯಲ್ಲಿ ಎಲ್ಲರೂ ಕೂಡ ಕಲರ್ ಕಲರ್ ಡ್ರೆಸ್ಗಳು ಹಾಕಿ ರೆಡಿ ಮಾಡಿ ತುಂಬಾ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮುದ್ದು ಕೃಷ್ಣಗಳ ಥರ, ಮುದ್ದು ರಾಧೆ ಥರ, ಮುದ್ದು ರುಕ್ಮಿಣಿ ಥರ, ಮುದ್ದು ಯಶೋಧ ಥರ ಪ್ರತಿಯೊಬ್ಬರು ರೆಡಿಯಾಗಿ ಬಂದಿದ್ದಾರೆ. ಅದಕ್ಕೆ ಇನ್ನೂ ಕೂಡ ಕಲರ್ಫುಲ್ಲಾಗಿ ಇದು ಶಾಸ್ತ್ರಿ ಸ್ಕೂಲಲ್ಲಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದಾರೆ. ಹಾಗೆ ರಕ್ಷಾಬಂಧನ ಕೂಡ ಇವತ್ತು ಸೆಲೆಬ್ರೇಟ್ ಮಾಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಎಲ್ಲ ಒಂದು ಟೀಚರ್ಸ್ಗಳು ಸೇರಿಕೊಂಡು ಅವರು ಯಾವ ರೀತಿ ಬರಬೇಕು ಏನು ಅಂದ್ಬಿಟ್ಟು ಫೋಟೋಶೂಟ್ ಎಲ್ಲ ಮಾಡಿ ತುಂಬಾ ಬ್ಯೂಟಿಫುಲ್ಲಾಗಿ ಮಕ್ಕಳುಗಳು ಏನು ರೆಡಿಯಾಗಿ ಬಂದಿದ್ದರು ಅವ್ರಿಗೆ ಇನ್ನೂ ಕೂಡ ಹೆಚ್ಚು ಖುಷಿ ಸಿಗಲಿ, ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಇವತ್ತು ಎಲ್ಲ ಟೀಚರ್ಸ್ಗಳು ಸೇರಿಕೊಂಡು ಮಕ್ಕಳುಗಳನ್ನೆಲ್ಲ ಒಂದು ಹಾಡು ಪ್ರಕಾರ ನಿಲ್ಲಿಸಿ ಅವ್ರನ್ನ ನೀಟಾಗಿ ಫೋಟೋಶೂಟ್ ಎಲ್ಲ ಮಾಡಿದ್ದಾರೆ. ಎಲ್ಲ ಟೀಚರ್ಸ್ಗೂ ಕೂಡ ಧನ್ಯವಾದಗಳು. ನೋಡಿ, ಹಾಗೆ ಎಲ್ಲ ಒಂದು ಬ್ಯಾಚ್ ವೈಸ್ ಮಾಡಿ ಮಾಡಿ ಕಳಿಸ್ತಾ ಇದ್ದಾರೆ ಟೀಚರ್ಸು. ತುಂಬ ಖುಷಿಯಾಗುತ್ತೆ ಮಕ್ಕಳುಗಳನ್ನೆಲ್ಲ ನೋಡಲಿಕ್ಕೆ. ಮುದ್ದು ಮುದ್ದಾಗಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. Thank you, thank you teachers. ಹಾಗೆ ಮ್ಯಾನೇಜ್ಮೆಂಟವರು ಕೂಡ thank you so much. ಎಲ್ಲ ಕೂಡ ನಮ್ಮ ಮಕ್ಕಳುಗಳು ಇಷ್ಟು ಹ್ಯಾಪಿಯಾಗಿ ಖುಷಿಯಾಗಿ ಎಲ್ಲ ರೆಡಿಯಾಗಿ ಬಂದು ಇಷ್ಟೊಂದು ಎಂಜಾಯ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಅಂತ. Thank you so much. ಎಲ್ಲರಿಗೂ ವಂದನೆಗಳು. ಸರ್ವಜನ ಸುಖಿನೋ ಭವಂತು.